Welcome to sukum adigi Mane. ಇವತ್ತು ನಾನು ಮಾವಿನಕಾಯಿಂದ ಉಪ್ಪಿನಕಾಯಿ ಯಾವ ಥರ ಹಾಕೋದಂತ ಹೇಳ್ತಾ ಇದ್ದೇನೆ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಉಪ್ಪಿನಕಾಯಿ ಅಜ್ಜಿ ಕಾಲದಿಂದ ಯಾವ ಥರ ಹಾಕ್ತಾರಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಮಾವಿನಕಾಯಿ ಕ್ಲೀನಾಗಿ ತೊಳೆದ್ಬಿಟ್ಟು ಇದನ್ನು
ಸಣ್ಣ ಸಣ್ಣ ಹೋಳಾಗಿ ಈ ಥರ ನಮ್ಗೆ ಯಾವ ಸೈಜ್ ಬೇಕೋ ಆ ಥರ ಕಟ್ ಮಾಡಿಟ್ಕೋಬೇಕು.
ಇವಾಗ ಮಾವಿನಕಾಯಿ ಸೀಸನ್ ಸೀಸನ್ ಇದ್ದಾಗ ನಾವು ಈ ಥರ ಉಪ್ಪಿನಕಾಯಿ ಹಾಕಿಟ್ಕೊಂಡ್ಬಿಟ್ರೆ ನಮ್ಗೆ ಒಂದು ವರ್ಷವರೆಗೂ ಉಪ್ಪಿನಕಾಯಿ ಅನ್ನೋದು ರೆಡಿ ಆಗುತ್ತೆ.
ಹಾಕಿಟ್ಕೋಬೋದು.
ಇದನ್ನು ನಾವು ಒಂದು ಕಾಟನ್ ಬಟ್ಟೆ ಹಾಕಿಬಿಟ್ಟು ಇದನ್ನು ನಾವು ಒಂದು ನಾಲ್ಕರಿಂದ ಐದು ತಾಸುವರೆಗೂ ನಾವು ಈ ಮಾವಿನಕಾಯಿ ಹೋಳಿನೇನಿರುತ್ತಲ್ಲ ಇದರಲ್ಲಿರೋ ಹಸಿ ತೇವಾಂಶ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಒಂದು ನಾಲ್ಕೈದು ತಾಸು ಇದನ್ನ ಥರ ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಒಣಗಲಿಕ್ಕೆ ಬಿಡೋಣ. ನೋಡಿ, ಈ ಥರ ನೆರಳಲ್ಲಿ ಒಣಗಿಸ್ಬೇಕಾಗತ್ತೆ. ಒಂದು ನಾಲ್ಕೈದು ತಾಸು ನಾವು ಬಿಟ್ಬಿಟ್ಟು ಉಪ್ಪಿನಕಾಯಿ ಹಾಕೋದ್ರಿಂದ ನಮ್ಗೆ ವರ್ಷಗಟ್ಟಲೆ ಇಟ್ಟರು ಉಪ್ಪಿನಕಾಯಿ ಕೆಡೋದಿಲ್ಲ. ಹಾಗೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿಬಿಟ್ರೆ ಇದು ಡ್ರೈ ಆದ್ರೆ ನಮ್ಗೆ ಉಪ್ಪಿನಕಾಯಿ ಅನ್ನೋದು ಕೆಡೋದಿಲ್ಲ. ನೋಡಿ, ಈ ಥರ ಡ್ರೈ ಆದ ಆಗೋವರೆಗೂ ಬಿಡಬೇಕಾಗತ್ತೆ. ಈ ಥರ ಡ್ರೈ ಆದಮೇಲೆ ಒಂದು ಪಾತ್ರೆಗೆ ಹಾಕಿಬಿಡೋಣ. ಹಾಕಿಬಿಟ್ಟು ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ಮೊದಲು ನಾನಿಲ್ಲಿ ಒಂದು ಅರ್ಧ ಬೌಲ್ನಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬೌಲ್ನಷ್ಟು ಸಾಸಿವೆ, ಹಾಗೆ ಒಂದು ಎರಡು ದೊಡ್ಡ ಚಮಚದಷ್ಟು ಮೆಂತೆ, ಅದಕ್ಕೆ ಸ್ವಲ್ಪ ನಾನಿಲ್ಲಿ ಅರ್ಧ ಕಪ್ನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಎರಡರಿಂದ ಮೂರು ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ನಷ್ಟು ನಾನಿಲ್ಲಿ ಕೆಂಪು ಖಾರ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಸಾಮಗ್ರಿಗಳು ಬೇಕಾಗ್ತವೆ. ಆಮೇಲೆ ಏನು ಮಾಡ್ಬೇಕಂದ್ರೆ, ಇದು ಕಲ್ಲುಪ್ಪು ತೊಗೊಂಡಿರ್ತೀವಲ್ಲ, ಇದನ್ನು ಸ್ವಲ್ಪ ಸಣ್ಣದಾಗಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ ರುಬ್ಬಿ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ನಾವೇನು ಎಣ್ಣೆ ತೊಗೊಂಡಿರ್ತೀವಲ್ಲ, ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಅಂದ್ರೆ ಹಿಂಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಅನ್ನೋದು ಕೆಡೋದಿಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಿಂಗೆ ಹಾಕಿ ಎಣ್ಣೆ ಬಿಸಿ ಮಾಡಿ ಈ ಎಣ್ಣೆ ಏನಿರುತ್ತಲ್ಲ ಇದನ್ನು ಸ್ವಲ್ಪ ನಾನಿಲ್ಲಿ ಆರಾಕಿಡ್ತೇನೆ. ಯಾಕಂದ್ರೆ ಬಿಸಿ ಬಿಸಿಯಾಗಿ ನಾವು ಎಣ್ಣೆ ಹಾಕಬಾರ್ದು. ಅದಕ್ಕೆ ನಾನಿಲ್ಲಿ ಮೊದಲೇ ಬಿಸಿ ಮಾಡಿ ಆರಾಕಿಟ್ಟಿದ್ದೇನೆ. ಇದಕ್ಕೆ ನಾವೇನು ಅರ್ಧ ಕಪ್ ಉಪ್ಪು ತೊಗೊಂಡಿರ್ತೇವಲ್ಲ, ಉಪ್ಪು ಹಾಕಿಬಿಟ್ಟು ಹಾಗೆ ಅಚ್ಚ ಖಾರ ಹಾಕಿ ಅದ್ರ ಜೊತೆನೇ ನಾವೇನು ಬೆಳ್ಳುಳ್ಳಿ ಸಿಪ್ಪಿ ಸುಲ್ದು ಇಟ್ಕೊಂಡಿರ್ತೇವಲ್ಲ ಅವನ್ನು ಹಾಕಿಬಿಟ್ಟು ಇವನ್ನ ಸ್ವಲ್ಪ ಮೂರನ್ನು ಚೆನ್ನಾಗಿ ನಾವು ಇಲ್ಲಿ ಕೈಯಾಡಿಸ್ಕೋಬೇಕಾಗತ್ತೆ. ಏನು ನಾವು ಹರಳು ಉಪ್ಪು ಹಾಕಿರ್ತೇವಲ್ಲ, ಇದು ಉಪ್ಪು ಚೆನ್ನಾಗಿ ಕರಗಬೇಕು. ಇದು ಉಪ್ಪು ಕರಗಬೇಕಂದ್ರೆ ಒಂದು ಎರಡು ಮೂರು ದಿವ್ಸ ನಾವು ಇಡಬೇಕಾಗತ್ತೆ. ಈ ಥರ ಇವು ಮೂರನ್ನು ಚೆನ್ನಾಗಿ ಕಲಸಿದ ಮೇಲೆ ನಾವು ಸ್ವಲ್ಪ ಏನು ಎರಡು ಸ್ಪೂನ್ ಮೆಂತ್ಯ ತೊಗೊಂಡಿರ್ತೇವಲ್ಲ, ಅದನ್ನ ಸ್ವಲ್ಪ ಲೈಟಾಗಿ ನಾವಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಥರ ಬಿಸಿ ಮಾಡೋದ್ರಿಂದ ಪೌಡ್ರನ್ನು ತುಂಬ ಚೆನ್ನಾಗಾಗತ್ತೆ.
ಹಸಿ ಸ್ಮೆಲ್ ಅನ್ನೋದು ಇರೋದಿಲ್ಲ. ಬಿಸಿ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ. ಆರಿದ ಮೇಲೆ ಏನೈತಲ್ಲ, ಇದನ್ನು ನಾವೊಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಆ ಮಿಕ್ಸಿ ಜಾರಿಗೆ ಇದನ್ನು ಹಾಕೋಣ. ಇದ್ರ ಜೊತೆನೇ ನಾವು ಏನು ಅರ್ಧ ಬೌಲ್ನಷ್ಟು ನಾವಿಲ್ಲಿ ಸಾಸಿವೆ ತೊಗೊಂಡಿರ್ತೇವಲ್ಲ, ಅವನ್ನು ಪೂರ್ತಿಯಾಗಿ ಹಾಕಿಬಿಟ್ಟು ಇದನ್ನು ಸಣ್ಣಗೆ ಸ್ವಲ್ಪ ತರಿ ತರಿಯಾಗುವ ರುಬ್ಬಿ ನಾವು ಏನೇ ಇದು ಉಪ್ಪು ಖಾರ ಹಾಗೆ ಬೆಳ್ಳುಳ್ಳಿ ಹಾಕಿ ಇಟ್ಕೊಂಡಿರ್ತೇವಲ್ಲ, ಅದಕ್ಕೆ ಈ ಪೌಡರನ್ನು ಸೇರಿಸ್ಕೊಂಬಿಡೋಣ. ಈ ಪೌಡ್ರ್ ಸೇರಿಸಿದ ಮೇಲೆ ಇನ್ನೊಂದು ಸಲ ಏನೈತಲ್ಲ, ನಾವು ಇದನ್ನ ಚೆನ್ನಾಗಿ ಕೈಯಾಡ್ಸ್ಕೋಬೇಕಾಗತ್ತೆ. ಉಪ್ಪು ಖಾರ ಜೊತೆ ಇದು ಸಾಸಿವೆ ಹಾಗೂ ಮೆಂತ್ಯ ಪೌಡ್ರು ಇದು ಚೆನ್ನಾಗಿ ಅದ್ರ ಜೊತೆ ಹೊಂದ್ಕೊಳ್ಳೋ ಹಾಗೆ ನಾವು ಇದನ್ನು ಚೆನ್ನಾಗಿ ಕೈಯಾಡ್ಸಿಟ್ಕೋಬೇಕಾಗತ್ತೆ. ಆಮೇಲೆ ಏನೈತಲ್ಲ, ನಾವು ಏನು ಬಿಸಿ ಮಾಡಿ ಹಿಂಗೆ ಹಾಕಿಬಿಟ್ಟು ಆರಾಕಿಟ್ಟಿರ್ತೀವಲ್ಲ, ಇದು ತಣ್ಣಗಾದ ಮೇಲೇ ಹಾಕಬೇಕಾಗತ್ತೆ. ಎಣ್ಣೆ ನಾವು ಬಿಸಿಯಾಗಿ ಹಾಕಬಾರ್ದು. ತಣ್ಣಗಾದ ಮೇಲೆ ಈ ಥರ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಇದಕ್ಕೆ ಬೇಕಿದ್ದರೆ ನೀವು ಅರಿಶಿನ ಪುಡಿಯನ್ನು ಹಾಕ್ಕೋಬೋದು, ಇಲ್ಲ ಅರಿಶಿನ ಕುಟ್ಟಿ ಆದರೂ ಅರಿಶಿನ ಪೌಡ್ರ್ ಮಾಡಿಬಿಟ್ಟು ಹಾಕ್ಬೋದು. ನಾನಿಲ್ಲಿ ಅರಿಶಿನ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿರೋದು. ಈ ಥರ ಕಲಸಿಟ್ಟಿದ ಮೇಲೆ ಇದನ್ನು ನಾವು ಒಂದು ಬಾಟಲ್ಗೆ ಹಾಕ್ಕೋಬೇಕಾಗತ್ತೆ. ಈ ಥರ ನಾನಿಲ್ಲೊಂದು ಬಾಟಲ್ ತೊಗೊಂಡು ಇದಕ್ಕೆ ನಾನು ನಾ ಏನು ಉಪ್ಪಿನಕಾಯಿ ರೆಡಿ ಮಾಡಿರ್ತೀನಲ್ಲ ಅದನ್ನು ಹಾಕಿಬಿಡೋಣ. ನೋಡಿ, ಈಗ ಎಷ್ಟು ಡ್ರೈ ಆಗಿ ನಮ್ಗೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ಐತಲ್ಲ, ಇದನ್ನು ನಾವು ಎರಡು ಮೂರು ದಿವ್ಸ ಇಟ್ಬಿಟ್ಟು ಆಮೇಲೆ ತೆಗೆದು ನೋಡೋಣ ಇದು ಯಾವ ಥರ ನಮ್ಗೆ ಆಗಿರುತ್ತೆ ಅಂಥೇಳಿ. ನೋಡಿ, ಈ ಥರ ಬಾಟಲ್ಗೆ ಹಾಕಿಬಿಟ್ಟು ಇದಕ್ಕೆ ಮುಚ್ಚುಣ್ಕಿ ಮುಚ್ಚಿ ಒಂದು ಎರಡರಿಂದ ಮೂರು ದಿನ ನಾವು ಇದನ್ನು ಹಾಗೆ ಇಟ್ಬಿಡೋಣ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ಮೇಲೆ ಈಗ ನೆಕ್ಸ್ಟ್ ಏನೈತೆ ಅಂದ್ರೆ ನಾವು ಮೂರು ದಿನ ಬಿಟ್ಟಿದ ಮೇಲೆ ನೋಡೋಣ. ಈಗ ನೋಡಿ, ಉಪ್ಪಿನಕಾಯಲ್ಲಿ ಸ್ವಲ್ಪ ರಸ ಅನ್ನೋದು ಬಂದಿದೆ. ನಾವೇನು ಉಪ್ಪು ಹಾಕಿರ್ತೇವಲ್ಲ, ಆ ಉಪ್ಪು ಸ್ವಲ್ಪ ಕರಗಿದ ಮೇಲೆ ನೋಡಿ ಯಾವ ಥರ ಮೂರು ದಿವಸ ಇಟ್ಟಿದ ಮೇಲೆ ಉಪ್ಪು ಹಾಗೆ ಎಣ್ಣೆ ಖಾರ ಎಲ್ಲ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಈ ಥರ ಎಲ್ಲ ಮೊದಲು ತುಂಬ ಉಪ್ಪಿನಕಾಯಿನ ಮಾಡಿಟ್ಕೋತಾಯಿದ್ರು. ವರ್ಷಗಟ್ಟಲೆ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಏನೂ ಕೆಡೋದಿಲ್ಲ. ನೋಡಿ, ಈ ಥರ ಉಪ್ಪಿನಕಾಯಿನ ನಾವು ಮನೆಯಲ್ಲೇ ಯಾವ ಥರ ಹಾಕೋದಂತ ತೋರಿಸಿದ್ದೇನೆ. ಇದು ಕಲರ್ ಎಷ್ಟು ಚೆನ್ನಾಗಿ ನಮ್ಗೆ ಉಪ್ಪಿನಕಾಯಿ ಕಲರ್ ಅನ್ನೋದು ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.